ಲಫಡ ಮಾಡ್ಕೊಂಡಿ, ನಾ ಲಫಡ ಮಾಡ್ಕೊಂಡಿ, ಕಾಲಾಗಿನ ಕೈಯಾಗಿಡದ ಓಡಿ ಬಂದಿನಿ. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಏಯ್!
ಬೆಳಗಾವ್ ಹೋಗಿ ತಂದಿನಿ ಪ್ಯಾಂಟ, ಕಾಲಾಗ ಹಾಕಿನಿ ಪುಮಾ ಬೂಟ, ಮೈ ಮ್ಯಾಲ ವೈಟ ಶರ್ಟ, ಹೋಗಿನಿ ಅವರ ಮನಿ ಮಠ, ಹಾಕಿರಲು ಗೇಟ, ನಾಯಿ ಗಂಡ ಬಡದಿರ ಗೇಟ.
ಹಕ್ಕ.
ಸೈಲೆಂಟ್ ಹೋಗಿ ಭೇಟಿಯಾಗಿ ಬರಬೇಕಂದರ ಸಿಟ್ಟಿನ ಸಿಡಕ ನಾಯಿ ಒಂದ ಬಿಚ್ಚಿ ಬಿಟ್ಟಾರ. ಏ ಕರಿ ನಾಯಿ
ಚೂ ಬಿಟ್ಟಾರು ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಕರೆಕ್ಟಾಗಿ ಕೊಂಡ್ರಿ ಡ್ಯಾನ್ಸ್.
ಎಲ್ಲ ಆಕಿಗೆ ಅಣ್ಣ ತಮ್ಮ, ನಾಯಿನ ಸಕಲ ಸಕಲ ಸುಮ್ಮ, ನೋಡಿರ ಮೈ ಅಂತತಿ ಜುಮ್ಮ. ಆಕಿ ಸಲಗಿ ಮಾಡಿ ಜಿಮ್ಮ, ಆಗಲಿಲ್ಲ ಆಗಿನಿ ಜಿಮ್ಮ, ನೋಡಿರಲು ಮಕ್ಕಳ ಸುಮ್ಮ. ಆಕಿ ಹಿಂದ ತಿರುಗಿ ಹೊಸ ಬೂಟ ಹರಿದಳು, ಮನಿ ಓಡಿ ಬರಾಕ್ ಹೋಗಿ ಕಂಟಿ ತೆರೆದಳು. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು. ನೋಡಲಾಕಿ ಮರಿ ಕಲಿ, ಬಿಸಿಲಿನ್ಯಾಗು ಹತ್ತತಿ ಚಳಿ, ಕೈಯಾಗ ಮಿಂಚು ಬಳಿ, ಮಾತಿನ್ಯಾಗ ಅದಳ ಹುಳಿ, ಮೂಗಿನ್ಯಾಗ ಮುದ್ದು ಗಿಳಿ, ಮನಸ್ಸಂತೂ ಮನಗಣ ತಿಳಿ. ಮೊನ್ನೆ ಮೊನ್ನೆ ಹಾಕಿದ ಒಂದ ಸ್ಮೈಲ ಸಿಕ್ಕತಿ, ಇನ್ನು ಜರ ಟ್ರೈ ಮಾಡಿದ ಕೆಲಸ ಆಕತಿ. ಏ ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು, ಕರಿ ನಾಯಿ ಚೂ ಬಿಟ್ಟಾಳು ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳು.
ಅಂಗಡಿಗೆ ಹೋಗಿ ಬಿಸ್ಕೆಟ್ ತನ್ನಿ, ಅದಕ್ಕೊಂದು ಕೊಟ್ಟ ನಾವೊಂದು ತಿನ್ನಿ, ಅದಕ್ಕೆ ಸುಮ್ಮಾತ ನಾಯಿ ಕುನ್ನಿ. ಗೇಟ ದಾಟಿ ಒಳಗೆ ಬನ್ನಿ, ಬಾಗಿಲದಾಗ ನಿಂತಿದ್ದು ಚಿನ್ನಿ, ಹೂವು ಕೊಟ್ಟ I love you ಅನ್ನಿ. ನಾಚಿ ನಾಚಿ ಒಪ್ಪಿಕೊಂಡ್ಲು ಲವ್ ಮಾಡಕ, ನನಗೂ ಧೈರ್ಯ ಆಗಿಲ್ಲ ಒಮ್ಗೆ ಪಪ್ಪಿ ಬೇಡಕ. ಏ ಬಿಸ್ಕಿಟ್ ಕೊಡನ ನಾಯಿಗ ಪಾತು, ಏ ದೋಸ್ತ ಹೂವು ಕೊಡನ ಹುಡುಗಿ ಹೂವಂತು. ಬಿಸ್ಕಿಟ್ ಕೊಡನ ನಾಯಿಗ ಪಾತು.
ಏ ವಿದ್ಯಾ, ನೀನು ಸುಮ್ಮನೆ ಮಾಡು.
ಕೊಡನ ಹುಡುಗಿ ಹೂವಂತು.
ಏ ವಿದ್ಯಾ, ಏ ಸುಮ್ಮ.
ದೊಡ್ಡದೈತಿ ನಮ್ಮ ಗುರಿ, ಯಾರೇ ಬಂದ್ರು don't worry, ಎಲ್ಲರಿಗೊಳ್ಳದ ಬಯಸುನ್ರಿ. ಜನಪದವೇ ನಮ್ಮ ಜೀವ, ಜನಪದಕ್ಕೆ ನಮ್ಮ ಜೀವ, ಜನಪದ ಬಿಟ್ಟ ಕೊಡುದಿಲ್ಲ ನಾವ. ಸಾಹಿತ್ಯ ಬರೀತಾನ ಎಚ್ ಸಂಗಮೇಶ, ಇಲ್ಲಿ ತನ ಯಾರ ಮ್ಯಾಲ ಮಾಡಿಲ್ಲ ದ್ವೇಷ. ಈ ಕರಿ ನಾಯಿ ಚೂ ಬಿಟ್ಟಾಳೋ ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ, ಕರಿ ನಾಯಿ ಚೂ ಬಿಟ್ಟಾಳೋ ನನ್ನ ಹುಡುಗಿ, ಕರಿ ನಾಯಿ ಚೂ ಬಿಟ್ಟಾಳೋ.
ಕೆಂಪರಾಯಿ ಥೂ ಬಿಟ್ಟಾರೋ ಇಬ್ರು ಹುಡುಗಿಯರು, ಕೆಂಪರಾಯಿ ಥೂ ಬಿಟ್ಟಾರೋ. ಅದಕ್ಕೆ ಅಡ್ಡ ನಿಂತಾನ ಅವ್ರ ತಮ್ಮೋ, ಅದೇ ಪ್ರಜ್ವಲ್ ನಿಂತಾನ ಅಡ್ಡೋ. ನನ್ನ.